ವಾರಾಂತ್ಯ ವಿಶೇಷ desi medicine with doctor Narasimhan ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು aparna rao. ನಮ್ಮ ಜೊತೆ ಇದ್ದಾರೆ ಖ್ಯಾತ ayurveda ತಜ್ಞರು ಹಾಗೇನೆ ಯೋಗ ತಜ್ಞರು ಆಗಿರುವಂತಹ dr narasimhan. ಹಾಗಾದ್ರೆ ಇವತ್ತು ವಾರಾಂತ್ಯದಲ್ಲಿ ಯಾವ ಒಂದು ಕಾಯಿಲೆ ಬಗ್ಗೆ ಮಾಹಿತಿ, ಆ ಕಾಯಿಲೆಗೆ ಯಾವುದೇ ಅಂದ್ರೆ ಯಾವ ರೀತಿಯಾಗಿ ಒಂದು ಸೂಕ್ತ ಪರಿಹಾರವನ್ನ ಆಯುರ್ವೇದದಲ್ಲಿ ಹೇಳಲಾಗಿದೆ ಅನ್ನುವಂಥ ಮಾಹಿತಿಯನ್ನ ನಮಗೆ ತಿಳಿಸ್ಕೊಡ್ತಾರೆ dr narasimhan. ಡಾಕ್ಟ್ರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you.
ಹಾಗಾದ್ರೆ ಇವತ್ತು ಯಾವ ಒಂದು ಕಾಯಿಲೆ ಬಗ್ಗೆ ಮಾತಾಡೋಣ ಅಂತ?
ಇವತ್ತು ತುಂಬ ಒಂದು ಪ್ರಸ್ತುತವಾದ ವಿಷಯದ ಬಗ್ಗೆನೇ ಚರ್ಚೆ ಮಾಡೋಣ. ಸ್ಥೌಲ್ಯ ಅಥವಾ obesity ಅಂತ ಏನು ಹೇಳ್ತೀವಿ ಅದ್ರ ಬಗ್ಗೆ ಇವತ್ತು ಮಾತಾಡೋಣ.
ಓಕೆ,
ತುಂಬ ಜನರನ್ನು ಕಾಡ್ತಿರುವಂಥ ಸಮಸ್ಯೆ ಸ್ಥೌಲ್ಯ, obesity. ಇದಕ್ಕೆ ಏನೆಲ್ಲ ಕಸರತ್ತುಗಳನ್ನು ಮಾಡ್ತಾ ಇದ್ದಾರೆ ತೂಕ ಕಮ್ಮಿ ಮಾಡ್ಕೊಳ್ಳೋದಕ್ಕೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಸ್ತೃತವಾಗಿ ಇವತ್ತು ಚರ್ಚೆ ಮಾಡೋಣ.
ಖಂಡಿತವಾಗ್ಲೂ ಡಾಕ್ಟರ್. ಹಾಗಾದ್ರೆ ಈ obesity ಏನಿದು ಅಂತ, ಎಷ್ಟೋ ಜನಕ್ಕೆ obesity ಈಗ ದಪ್ಪಗಿರೋರೆಲ್ಲ ಒಬೀಸಾ ಅಥವಾ obesity ಅಂದ್ರೆ ಏನು ಅಂತ, ಅಂದ್ರೆ ಸ್ಥೌಲ್ಯ ಅನ್ನೋದು?
ಸ್ಥೌಲ್ಯ ಅಥವಾ obesity ಏನು ಹೇಳ್ತೀವಿ, ಇದೊಂದು ಮೆಡಿಕಲ್ ಕಂಡೀಷನ್.
ಹ್ಮ್ ಹ್ಮ್
ಅಂದರೆ ಸಾಮಾನ್ಯವಾಗಿ ಶರೀರದಲ್ಲಿ ಎಷ್ಟು ಅಗತ್ಯಕ್ಕಿಂತ ಹೆಚ್ಚಿಗೆ ಮಾಂಸ ಅಥವಾ ಕೊಬ್ಬಿನ ಶೇಖರಣೆ ಆಗುತ್ತೆ, ಈ ಥರದ್ದೊಂದು ಕಂಡೀಷನ್ನ ಸ್ಥೌಲ್ಯ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಇದನ್ನು ಆಯುರ್ವೇದದಲ್ಲಿ ಚಯೋಪಚಯ ವ್ಯಾಧಿ ಅಂತ ಹೇಳ್ತೀವಿ.
ಹ್ಮ್
ಅಂದರೆ it is a metabolic disorder. ಅಂದರೆ ಈ ಥರದ ಒಂದು ಸಮಸ್ಯೆ ಬರೋದಕ್ಕೆ ಶರೀರದ ಪಚನ ಕ್ರಿಯೆ ಹಾಳಾಗಿರೋದು ಕಾರಣ ಆಗುತ್ತೆ, ಮೆಟಬಾಲಿಸಮ್ ಕಮ್ಮಿ ಆಗಿರುತ್ತೆ.
ಹ್ಮ್ ಹ್ಮ್
ಈಗ BMR ಅನ್ನೋ ಒಂದು ಕಾನ್ಸೆಪ್ಟ್ ಇದೆ, ಬೇಸಿಕ್ ಮೆಟಬಾಲಿಕ್ ರೇಟ್ ಅಂತ.
ಹ್ಮ್ ಹ್ಮ್
ಅಂದರೆ ಒಂದು ಶರೀರ ಪೂರ್ತಿ ವಿಶ್ರಾಂತಿಯ ಸ್ಥಿತಿಯಲ್ಲಿದೆ, ಅಂದರೆ ನೀವೇನು ಕೆಲಸ ಮಾಡ್ತಿಲ್ಲ, ಮಲ್ಕೊಂಡಿದ್ದೀರಾ ಅಥವಾ ಕೂತ್ಕೊಂಡಿದ್ದೀರಾ, ಏನು ಕೆಲಸ ಮಾಡ್ತಿಲ್ಲ, ಆವಾಗಲೂ ಸಹ ಶರೀರ ಅದರ ರಕ್ತ ಸಂಚಾರಕ್ಕಾಗಲಿ ಅಥವಾ ಅದರ ತಾಪಮಾನವನ್ನು ರೆಗ್ಯುಲೇಟ್ ಮಾಡೋದಕ್ಕಾಗಲಿ ಅಥವಾ ಉಸಿರಾಟಕ್ಕಾಗಲಿ ಈ ತರಹದ ಕೆಲಸಗಳಿಗೆ, ನರದ ಫಂಕ್ಷನಿಂಗ್, ನರದ ಕೆಲಸಗಳೇನಿದೆ ಅಥವಾ ಈ ಜೀವಕೋಶಗಳ ಮಲ್ಟಿಪ್ಲಿಕೇಶನ್, ಅದರ ಕೆಲಸಗಳಿಗೆ ಒಂದು ಬೇಸಿಕ್ ಮೆಟಬಾಲಿಕ್ ರೇಟ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಶರೀರ ಪೂರ್ತಿ ವಿಶ್ರಾಂತಿಯಲ್ಲಿದ್ದಾಗಲೂ ಒಂದು ಪ್ರಮಾಣದ ಎನರ್ಜಿ ಬೇಕು, ಅದನ್ನು ಬೇಸಿಕ್ ಮೆಟಬಾಲಿಕ್ ರೇಟ್ ಅಂತ ಹೇಳ್ತೀವಿ.
ಹ್ಮ್. ಓಕೆ ಡಾಕ್ಟರ್, ಈಗ ಬೇಸಿಕ್ ಮೆಟಬಾಲಿಕ್ ರೇಟ್ ಅಂದರೆ ಅದೊಂದು ಪಚನ ಕ್ರಿಯೆಗೆ, ಆ ಒಂದು ಡೈಜೆಷನ್ ಅಂತ ಏನು ಹೇಳ್ತೀವಿ, ಅದೆಲ್ಲ ಅದಕ್ಕೂ ಒಂದು ಇರುವಂಥ ಒಂದು ಮಾನದಂಡ ಅಂತ ಹೇಳ್ಬೋದೇನೋ.
ಹೌದು
ಹಾಗಾದ್ರೆ ಈ BMRನ ಅಂದರೆ ಬೇಸಿಕ್ ಮೆಟಬಾಲಿಕ್ ರೇಟ್ನ ಯಾವ ರೀತಿ ಅದನ್ನು ನಾವು ನಿಗ್ರಹದಲ್ಲಿ ಇಟ್ಕೋಬೋದು ಅನ್ನುವಂಥ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಈಗ obesity ಬಂದಾಗ ಯಾವ್ಯಾವ ವಿಧ ಇದೆ ಅಂತ, ಈಗ ಸಣ್ಣ ಮಕ್ಳಿಗೂ ಕೂಡ obesity ಇರುತ್ತೆ, ಮತ್ತೆ ದೊಡ್ಡವರಿಗೆ ಕೂಡ ಲೈಫ್ ಸ್ಟೈಲ್ ಬರುತ್ತೆ obesity.
ಹೌದು.
ಯಾವ್ಯಾವ ರೀತಿಯಾದ obesity ಇದೆ ಅಂತ?
ಈಗ obesity ಅನ್ನೋ ಸಮಸ್ಯೆ ಪುಟ್ಟ ಮಕ್ಕಳಿಂದ ಹಿಡಿದು ತುಂಬ ವಯೋವೃದ್ಧರನ್ನು ಕಾಡ್ತಾ ಇದೆ.
ಹ್ಮ್ ಹ್ಮ್
ಜೊತೆಲಿ obesity ಗೆ ಸಂಬಂಧಪಟ್ಟಂಗೆ ಹಲವಾರು ಕಾಯಿಲೆಗಳು ಇದರಿಂದ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಹಾರ್ಟ್ಗೆ ಸಂಬಂಧಪಟ್ಟ ಕಾಯಿಲೆಗಳಾಗ್ಬೋದು, ಜಾಯಿಂಟಿನ ಸಂಬಂಧಪಟ್ಟಂಥ ಕಾಯಿಲೆಗಳಾಗ್ಬೋದು, ಈ ಥರದ್ದೆಲ್ಲ ಸಮಸ್ಯೆಗಳು ಬರುತ್ತೆ.
ಹ್ಮ್ ಹ್ಮ್
ಇನ್ನು ನೀವು ಕೇಳಿದ್ರಿ obesity ನ ಹೇಗೆ ನಿಗ್ರಹ ಮಾಡ್ಕೋಬೇಕು ಅಂತ.
ನಿಗ್ರಹ ಮಾಡ್ಬೋದು.
ಮುಖ್ಯವಾಗಿ ಆಹಾರ.
ಹ್ಮ್
ಈಗ ಆಹಾರದ ಪದ್ಧತಿ ಸರಿಯಾಗಿಲ್ಲ ಅಂದರೆ ಅದು ಸರಿಯಾಗಿ ಪಚನಕ್ರಿಯೆ ಆಗ್ತಾ ಇಲ್ಲ, ಶರೀರದಲ್ಲಿ ಹೆಚ್ಚು ಟಾಕ್ಸಿನ್ಸ್ ಆಮ ಕೂರ್ತಾ ಇದೆ, ಆಗ ಮೆಟಬಾಲಿಸಮ್ ಕಮ್ಮಿ ಇರೋದ್ರಿಂದ ಆಗ್ತಾ ಇರುತ್ತೆ. ಆಗ ತೂಕ ಹೆಚ್ಚಿಗೆ ಗಳಿಸ್ಕೊತಾರೆ.
ಹ್ಮ್ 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 ಓಕೆ, ಹಾಗಾದ್ರೆ ಈ ಒಂದು obesity ಅಂತ ಈಗೊಂದು ದೊಡ್ಡ ಒಂದು ಪ್ರಾಬ್ಲಮ್ ಇದೆಯಲ್ಲ, ಇದು ಲೈಫ್ ಸ್ಟೈಲಿಂದ ಬರೋದಾದ್ರೆ ಯಾವ ರೀತಿ ಅಂತ?
ಹೌದು
ಈಗ ಸಣ್ಣ ಮಕ್ಕಳಲ್ಲೂ ನಾವೀಗ ಮಾತಾಡಿದ್ವಿ, ಈಗ ಸಣ್ಣ ಮಕ್ಕಳಲ್ಲೂ ಕೂಡ ಈ ಒಂದು obesity ಅನ್ನೋದು ಬಹು ಅಂದ್ರೆ ಈಗ ಅದರಲ್ಲೂ ನಗರ ಪ್ರದೇಶಗಳಲ್ಲಿರುವಂಥ ಮಕ್ಕಳಂತೂ ಬಹಳಷ್ಟು ಜನ ಮಕ್ಕಳು ಆಕ್ಟಿವಿಟಿನೇ ಇರೋದಿಲ್ಲ.
ಹೌದು
ಅಂದ್ರೆ ಸುಮ್ಮನೆ ಸಪ್ಪಗೆ ಕೂತಿರ್ತಾರೆ, ಏನೋ ಗಟ್ಮುಟ್ಟಾಗಿ ಒಂಥರ ಗುಂಡು ಗುಂಡಾಗಿ ಚೆನ್ನಾಗಿರ್ತವೆ, ಮುದ್ದು ಮುದ್ದು ಅಂದ್ರೂ ಕೊನೆಗೆ ಮೊದ್ದು ಮೊದ್ದುವೆ, ಅಂದ್ರೆ ಮಾತಾಡೋದಿಲ್ಲ ಜಾಸ್ತಿ, ಯಾವುದೋ ಆಟ ಆಡೋಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಶರೀರ ಅದಕ್ಕೆ ಅಂದ್ರೆ ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಿರಲ್ಲ.
ಹೌದು,
ಸೊ ಅದಕ್ಕೇನು ಬೇಸಿಕ್ ಕಾರಣ ಇರುತ್ತೆ ಅಂತ?
ಸರಿಯಾಗಿ ಹೇಳಿದ್ರಿ.
ಹ್ಮ್
ಆ ಮಗು ಯಾವಾಗ ಚಟುವಟಿಕೆಯಿಂದ ಇರುತ್ತೆ, ಹೆಚ್ಚಿನ ವ್ಯಾಯಾಮ ಮಾಡ್ತಾ ಇದೆ, ಎಲ್ಲ ಥರದ ಆಟಗಳನ್ನು ಆಡ್ತಾಯಿದೆ, ಆಗ ಆ ಸೆಲ್ಯುಲರ್ ಗ್ರೋತ್ ಚೆನ್ನಾಗಾಗತ್ತೆ.
ಹ್ಮ್ ಹ್ಮ್
ಆಗ ಈ ಮಾಂಸ, ಮೂಳೆಗಳು ಇವೆಲ್ಲ ಸರಿಯಾದ ರೀತಿಯಲ್ಲಿ ಮಾರ್ಪಾಡಾಗುತ್ತೆ. ಯಾವಾಗ ಈ ಥರದ ಆ್ಯಕ್ಟಿವಿಟೀಸ್ ಇರೋದಿಲ್ಲ, ಆಗ ಮೆಟಬಾಲಿಸಮ್ ಕಮ್ಮಿ ಆಗ್ತಾ ಇರುತ್ತೆ, ಅದು ಸ್ಥೌಲ್ಯಕ್ಕೆ ದಾರಿ ಮಾಡಿಕೊಡುತ್ತೆ.
ಹ್ಮ್ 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 ಹ್ಮ್
ಆದ್ದರಿಂದ ಈಗ ಸಾಮಾನ್ಯವಾಗಿ ಈ ಪುಟ್ಟ ಮಕ್ಕಳಲ್ಲಿ ಹುಟ್ಟಾನೇ ಬರುತ್ತೆ ಸ್ಥೌಲ್ಯ.
ಹ್ಮ್
ಅದು ಹಲವಾರು ಕಾರಣಗಳಿಂದ ಆಗಿರ್ಬೋದು. ಈಗ ತಾಯಿ ಗರ್ಭಾವಸ್ಥೆಯಲ್ಲಿದ್ದಾಗ ಹಲವಾರು ಔಷಧಿಗಳನ್ನು ತಗೊಂಡಿರ್ಬೋದು, ಅಥವಾ ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ ಇರ್ಬೋದು, ವಂಶವಾಹಿನಿಯಿಂದನೇ ಬರುವಂಥದ್ದಾಗಿರ್ಬೋದು.
ಹ್ಮ್
ಈ ಥರದ್ದು ಒಂದು ಕಡೆ ಆಯಿತು ಅಂದರೆ, ಇನ್ನೊಂದು ಕಡೆ ಮಗು ಬೆಳೀತಾ ಅಕ್ವೈರ್ಡ್ ಅಂತ ಹೇಳ್ತೀವಿ, ಅದರ ಚಟುವಟಿಕೆ ಅಥವಾ ಜೀವನ ಶೈಲಿ ಸರಿ ಇಲ್ಲದೇ ಇರೋದ್ರಿಂದ ಆಹ್ವಾನ ಮಾಡ್ಕೊಳ್ಳುವಂಥದ್ದು. ಸೊ ಈ ಥರ ಇದ್ದಾಗ ಈಗ ಯಾವ ಮಗುವಿಗೆ ತನ್ನ ವಂಶವಾಹಿನಿಯಲ್ಲಿಯೇ ಸ್ಥೌಲ್ಯದ ಅಂಶ ಇದೆ, ಅದು ಬರದೇ ಇರೋ ಹಾಗೆ ಅವರ ತಂದೆ ತಾಯಿಗಳಿಗೆ ಹೆಚ್ಚಿನ ಮಹತ್ತರವಾದ ಪಾತ್ರ ಇರುತ್ತೆ.
ಹ್ಮ್ ಹ್ಮ್
ಅವರು ಮಕ್ಕಳಿಗೆ ಚೆನ್ನಾಗಿ ಎಲ್ಲ ರೀತಿಯ ಚಟುವಟಿಕೆಯಲ್ಲಿ ಭಾಗಿಯಾಗೋ ಹಂಗೆ ನೋಡ್ಕೋಬೇಕು, ಒಳ್ಳೆ ರೀತಿಯ ಆಹಾರ ಪದ್ಧತಿಗಳನ್ನು ಹೇಳ್ಕೊಡ್ಬೇಕು.
ಹ್ಮ್
ಈ ಥರ ಮಾಡೋದ್ರಿಂದ ಇದು ತುಂಬ ಹತೋಟಿಯಲ್ಲಿ ಇಟ್ಕೋಬೋದು.
ಓಕೆ ಡಾಕ್ಟರ್, ಈಗ ನೀವಂದ್ರಿ ಆಹಾರ ಪದ್ಧತಿ ಅಂತ, ಆಹಾರ ಪದ್ಧತಿಯಲ್ಲಿ ಆ ಒಂದು ಮಾಡಿಫಿಕೇಶನ್ಸ್ ಏನೋ ನಿಗ್ರಹ ಮಾಡೋದಕ್ಕಾದ್ರೆ ತರಬೇಕು ಅಂತ. ಈಗ ಎಷ್ಟೋ ಜನರ ಮನಸ್ಸಿನಲ್ಲಿರುತ್ತೆ, ತುಪ್ಪ ತಿಂದ್ಬಿಟ್ರೆ ಅಯ್ಯೋ ದಪ್ಪ ಆಗ್ಬಿಡ್ತೀವಿ, ಎಣ್ಣೆ ಬಹುಶಃ ದಪ್ಪ ಆಗ್ತೀವೇನೋ ಬೇಡ ಅಂತ ಸೈಡ್ಗೆ ಇಟ್ಬಿಡೋದು. ಸೊ ಈಗ ತುಪ್ಪ ಅನ್ನುವಂಥದ್ದು ನಿಜವಾಗ್ಲೂ ದಪ್ಪ ಮಾಡುತ್ತಾ? ayurveda ಏನು ಹೇಳುತ್ತೆ?
ayurveda ತುಪ್ಪದ ಉಪಯೋಗದ ಬಗ್ಗೆ ತುಂಬ ವಿಸ್ತೃತವಾಗಿ ಹೇಳಿದೆ. ತುಪ್ಪ ಅನ್ನುವಂಥದ್ದು ಒಂದು ಪರಿಪೂರ್ಣವಾದಂತಹ ಆಹಾರ. ಆಯುರ್ವೇದದ ಪ್ರಕಾರ ತುಪ್ಪವನ್ನು ದಿನನಿತ್ಯ ಉಪಯೋಗಿಸೋಕ್ಕೆ ಹೇಳಿದೆ. ಆದರೆ ಯಾವ ರೀತಿಯ ತುಪ್ಪ ಅನ್ನೋದನ್ನು ನೋಡಬೇಕು. ಈಗ ಸಾಮಾನ್ಯವಾಗಿ ಈ ಬೇರೆ ದೇಸಿ ಹಸುವಿನ ತುಪ್ಪವಲ್ಲದೆ ಬೇರೆ ಈ ಹಾಲ್ಸ್ಟೀನ್, ಈ ಜೆರ್ಸಿ ಇಂಥ ಹಸುಗಳೇನಿದೆ, ಸೀಮೆ ಹಸುಗಳಿದೆ, ಇದರಿಂದ ಮಾಡಿದ್ದ ತುಪ್ಪಗಳು ಏನು ಹೇಳ್ತೀವಿ ಅದರಲ್ಲಿ ಟೈಪ್ A1 B casein ಅಂತ ಪ್ರೋಟೀನ್ ಇರುತ್ತೆ. ಅದು ಆರೋಗ್ಯದ ದೃಷ್ಟಿಯಿಂದ ತುಂಬ ಮಾರಕ.
ಹ್ಮ್ ಹ್ಮ್ ಕೇಸಿನ್ ಅನ್ನುವಂಥ
ಕೇಸಿನ್ ಅನ್ನುವಂತಹ ಪ್ರೋಟೀನ್ ಅದು. ಅದೇ ನಮ್ಮ ದೇಸಿ ಹಸುಗಳಲ್ಲಿ ಉತ್ಪಾದನೆಯಾಗುವಂಥ ಹಾಲಿನಲ್ಲಿ ಬೀಟಾ ಕೇಸಿನ್ ಏನಿದೆ ಅದು ತುಂಬ ಸುಲಭವಾಗಿ ಜೀರ್ಣ ಆಗುವಂತಹ ಪ್ರೋಟೀನ್ ಅಂಶ ಆಗಿರುತ್ತೆ.
ಹ್ಮ್ ಹ್ಮ್
ಆದ್ದರಿಂದ ಈ ರೀತಿಯಾದಂತಹ ಹಸುವಿನಿಂದ ಮಾಡಿದ ತುಪ್ಪ ಉಪಯೋಗಕ್ಕೆ ಸೂಕ್ತ. ಆದರೆ ಯಾರು ಸ್ಥೌಲ್ಯರಿದ್ದಾರೆ ಅವರು ತುಂಬ ಮಿತವಾದ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು. ಯಾಕೆಂದರೆ ಶರೀರಕ್ಕೆ ಪ್ರತಿಯೊಂದು ಆಹಾರವೂ ಅವಶ್ಯಕವೇ ಆಗಿರುತ್ತೆ. ಅದು ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು, ಪ್ರೋಟೀನ್ಸ್ ಆಗಿರ್ಬೋದು, ಫ್ಯಾಟ್ಸ್ ಆಗಿರ್ಬೋದು. ಆದರೆ ಈ ಫ್ಯಾಟಿನ ವಿಷಯಕ್ಕೆ ಬಂದಾಗ ಈ ತುಪ್ಪ ಅನ್ನೋದೇನಿದೆ ಅದು ಸ್ಯಾಚುರೇಟೆಡ್ fat, ಹೆಲ್ತಿ fat, ಅದನ್ನು ತುಂಬ ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸ್ಬೋದು.
ಹ್ಮ್ ಹ್ಮ್ ಅಂದ್ರೆ ಪ್ರಮಾಣ ನಿಗದಿತವಾಗಿರ್ಬೇಕು, ಇಷ್ಟಿಷ್ಟೇ ಅಂತ ನಾವು ಮನಸ್ಸಿನಲ್ಲಿ ಅನ್ಕೊಂಡ್ರೆ, ಅಂದ್ರೆ ಹಾಗೆ ತಿಂದ್ರೆ ಒಳ್ಳೇದು ಅಂತ ಹೇಳ್ತೀರಿ.
ನಿಗದಿತವಾಗಿರಬೇಕು. ಹೌದು
ಈಗ ನೀವು ಕಾಂಪ್ಲಿಕೇಶನ್ಸ್ ವಿಷಯವಾಗಿ ಹೇಳಿದ್ರಿ, ಅಂದ್ರೆ ಈಗ ಒಬೀಸ್ ಅಥವಾ obesity ಇರುವಂಥವ್ರು ಅಥವಾ ಸ್ಥೌಲ್ಯ ಇರುವಂಥವ್ರು ಯಾವ್ಯಾವ ರೋಗಗಳಿಗೆ ಈಡಾಗಬಹುದು ಅಂತ, ಮುಂದೆ ಅವ್ರಿಗೆ ಯಾವ ಒಂದು ಕಾಂಪ್ಲಿಕೇಶನ್ಸ್ ಎದುರಾಗೋ ಸಾಧ್ಯತೆ ಇರುತ್ತೆ?
ಹೌದು. ಸ್ಥೌಲ್ಯ ಅಂತಕ್ಕಂಥದ್ದು ತುಂಬ ಕೆಟ್ಟದಾದ ಒಂದು ಜೀವನ ಶೈಲಿಯಿಂದ ಬರುವಂಥದ್ದು. ಇದೇ ರೀತಿ ಕೆಟ್ಟ ಜೀವನ ಶೈಲಿಯಿಂದ ಬರುವಂಥ ಬೇರೆ ಕಾಯಿಲೆಗಳು ಅಂತ ಹೇಳಿದ್ರೆ ಹೈಪರ್ ಟೆನ್ಷನ್ ಅಥವಾ ನಾವು BP ಅಂತ ಏನು ಹೇಳ್ತೀವಿ ಇದೊಂದು, ಮತ್ತು ಇನ್ನೊಂದು ಮಧುಮೇಹ, ಪ್ರಮೇಹ, ಡಯಾಬಿಟೀಸ್ ಅಂತ ಏನು ಹೇಳ್ತೀವಿ ಇದು.
ಎಸ್,
ಇದಲ್ಲದೆ ಈ ಅತಿಯಾದ ಸ್ಥೌಲ್ಯದ ಶರೀರದಿಂದ ಏನು ಶರೀರಕ್ಕೆ ಹೆಚ್ಚು ಹೊರೆ ಆಗ್ತಾ ಇದೆ ಅದು ಬೇರೆ ಜಾಯಿಂಟ್ಸ್ಗಳನ್ನು ಅಫೆಕ್ಟ್ ಮಾಡ್ಬೋದು. ಈಗ
ಎಕ್ಸಾಕ್ಟ್ಲಿ ಡಾಕ್ಟರ್, ಅಂದ್ರೆ ಈ ಜಾಯಿಂಟ್ಸ್ ಅದು ಎಲ್ಲದಕ್ಕೂ ಎಫೆಕ್ಟ್ ಮಾಡುತ್ತೆ, ಮತ್ತಷ್ಟು ಕಾಂಪ್ಲಿಕೇಶನ್ಸ್ ಕೂಡ ಆಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು,
ಮತ್ತಷ್ಟು ಈ ಒಂದು obesity ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಜೊತೆ ಇದ್ದಾರೆ dr narasimhan. ಅದಕ್ಕೂ ಮುಂಚೆ ತಗೊಳ್ಳೋಣ ಒಂದು ಸ್ಮಾಲ್ ಬ್ರೇಕ್. ಎಸ್ ವೀಕ್ಷಕರೇ, ವಿರಾಮದ ನಂತರ ವಾರಾಂತ್ಯ ವಿಶೇಷ desi medicine dr narasimhan ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತೆ ಆತ್ಮೀಯವಾದ ಸ್ವಾಗತ. ನಮ್ಮ ಜೊತೆ ಇದ್ದಾರೆ dr narasimhan. Obesity ಬಗ್ಗೆ ಮಾತನಾಡ್ತಾ ಇದ್ವಿ ಡಾಕ್ಟರ್. ಈಗ ಬಹಳಷ್ಟು ಮಂದಿಗೆ ನಾನು ದಪ್ಪಗಿದ್ದೀನಿ, ಹಾಗಾದ್ರೆ ನಾನು ಒಬಿಸಾ ಅಂತ ಒಂದು ಪ್ರಶ್ನೆ, ಏನು ಹೇಳ್ತೀರಿ ನೀವು?
ಸಹಜವಾಗಿ ಬರುವಂಥ ಪ್ರಶ್ನೆ. ಇದಕ್ಕೆ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಅಂದರೆ ಒಬ್ಬ ಮನುಷ್ಯನ ತೂಕ ಏನಿರುತ್ತೆ ಅದನ್ನು ಅವನ ಎತ್ತರ ಮೀಟರ್ನಲ್ಲಿ ಗಣನೆಗೆ ತಗೊಂಡು ತೂಕ ಡಿವೈಡೆಡ್ ಬೈ ಅವನ ಹೈಟ್ ಇನ್ ಮೀಟರ್ಸ್ನಲ್ಲಿ ಏನು ಫಾರ್ಮುಲಾದಲ್ಲಿ ಕ್ಯಾಲ್ಕುಲೇಟ್ ಮಾಡ್ತೀವಿ ಅದು ಬಾಡಿ ಮಾಸ್ ಇಂಡೆಕ್ಸನ್ನು ಕೊಡುತ್ತೆ. ಆ ಮನುಷ್ಯನ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಕೊಡುತ್ತೆ. ಇದು 18.5 ರಿಂದ 24.9 ಈ ರೇಂಜ್ನಲ್ಲಿ ಬಂತು ಅಂದರೆ ಅದನ್ನು ನಾರ್ಮಲ್ ವೆಯ್ಟ್ ಅಂತ ಗಣನೆಗೆ ತೊಗೊತೀವಿ.
ಓಕೆ.
ಇನ್ನು 25ರಿಂದ 29.9 ಇಲ್ಲಿ ಬಂತು ಅಂದರೆ ಓವರ್ ವೆಯ್ಟ್, ಅಂದರೆ ಅವರು ನಾರ್ಮಲ್ ವೆಯ್ಟ್ಗಿಂತ ಹೆಚ್ಚಿಗಿದ್ದಾರೆ ಅಂತ ಗಣನೆಗೆ ತೊಗೊತೀವಿ.
ಹ್ಞೂ
ಇನ್ನು 30ರಿಂದ 34.5 ಏನು ಬರುತ್ತೆ ಅದನ್ನು ಟೈಪ್ 1 ಒಬೀಸ್ ಅಂತ ಹೇಳ್ತೀವಿ.
ಓಕೆ. ಹಾಂ ಹಾಂ
ಆಮೇಲೆ 35ರಿಂದ 39.9 ರೀಡಿಂಗ್ ಏನು ಬರುತ್ತೆ ಅದನ್ನು ಟೈಪ್ 2 ಕ್ಲಾಸ್ 2 ಒಬೀಸ್ ಅಂತ ಹೇಳ್ತೀವಿ.
ಓಕೆ.
ಇನ್ನು
ಹಾಗಾದರೆ ಏನು ಡಿಫ್ರೆನ್ಸ್ ಅಂತ ಟೈಪ್ 1 ಟೈಪ್ 2 ಒಂದು ಡಿಫ್ರೆನ್ಶಿಯೇಟ್ ಮಾಡಿದಾಗ ಏನು ಡಿಫ್ರೆನ್ಸ್ ಕಾಣುತ್ತೆ?
ಇದು ಆ ಸ್ಥಿತಿಗಳಿಗೆ ಯಾವ ರೀತಿಯ ಮುನ್ನೆಚ್ಚರಿಕೆ ಮತ್ತು ಯಾವ ರೀತಿಯ ಟ್ರೀಟ್ಮೆಂಟ್ ಇಂಟರ್ವೆನ್ಷನ್ ಅನ್ನೋದನ್ನು ಡಿಫೈನ್ ಮಾಡೋಕ್ಕೋಸ್ಕರ ಇದು ಕ್ಲಾಸಿಫೈ ಮಾಡಿರುವಂಥದ್ದು.
ಹ್ಞೂ ಹ್ಞೂ
ಇನ್ನು 40ರ ಮೇಲೆ ಏನು ಬರುತ್ತೆ ಅದನ್ನು ಮಾರ್ಬಿಡ್ obesity ಅಂತ ಹೇಳ್ತೀವಿ. ಈ ಕಂಡೀಷನ್ಗಳಲ್ಲಿ ಸಾಮಾನ್ಯವಾಗಿ ಸ್ಥೌಲ್ಯದ ಜೊತೆಗೆ ಬೇರೆ ಥರದ ಆರೋಗ್ಯದ ಸಮಸ್ಯೆಗಳು ಬೇಗ ತಲೆದೋರ್ಬಿಡುತ್ತೆ ಮತ್ತು ಅದು ನಿಗ್ರಹಕ್ಕೂ ತುಂಬ ಕಷ್ಟವಾಗುತ್ತೆ.
ಹ್ಞೂ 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 ಓಕೆ. ಹಾಗಾದರೆ ಡಾಕ್ಟರ್, ಈ ಒಂದು ಒಬೀಸ್ ಅಥವಾ ಈ ಸ್ಥೌಲ್ಯ ಒಂದು ಸಮಸ್ಯೆನ ಎದುರಿಸ್ತಾ ಇರ್ತಾರಲ್ಲ, ಅವ್ರಿಗೇನಾದರೂ ಅಂದರೆ ಈಗ ಎಕ್ಸಸೈಸ್ ಮಾಡಿ ಅವರು ಈ ಥರ ಓವರ್ ವೆಯ್ಟ್ ಇದ್ದರೆ ಅದನ್ನು ವೆಯ್ಟ್ ಲಾಸ್ ಮಾಡ್ಕೋಬೋದಾ, ಅಥವಾ ಅದಕ್ಕೆ ಒಂದು ನಿರ್ದಿಷ್ಟ ಪ್ರಮಾಣ ಅಂತ ಇರುತ್ತಾ ಅಂತ?
ಹೌದು
ಯಾಕೆಂದರೆ ಕೆಲವ್ರಿಗೆ ಅಯ್ಯೋ ನಾನು ದಪ್ಪ ಇದ್ದೀನಿ ಬೇಗ ಸಣ್ಣ ಆಗ್ಬಿಡ್ಬೇಕಪ್ಪ ಅಂತ ಒಂದು ಮನಸ್ಸಲ್ಲಿ ಬಂದ್ಬಿಟ್ಟಿರುತ್ತೆ, ಸಿಕ್ಕಾಬಟ್ಟೆ ಊಟ ತಿಂಡಿ ಬಿಟ್ಬಿಡೋದು ಅಥವಾ ಇದು ಕಸರತ್ತು ಮಾಡಿಬಿಡೋದು, ಏನು ಅದಕ್ಕೆ ಪರಿಹಾರ ಅಂತ?
ಹೌದು,
ಏಕ್ದಮ್ ಆ ಥರ ಏನಾದರೂ ವೆಯ್ಟ್ ಲಾಸ್ ಆದರೆ ಒಳ್ಳೇದಾ ಅಂತ?
ನಾವೀಗಾಗಲೇ ಅರ್ಥ ಮಾಡ್ಕೊಂಡಿದ್ದೀವಿ, ಈ ಸ್ಥೌಲ್ಯ ಅನ್ನೋದು ಒಂದು ಮೆಟಬಾಲಿಕ್ ಡಿಸಾರ್ಡರ್. ಯಾರಿಗೆ ಮೆಟಬಾಲಿಸಮ್ ತುಂಬ ಕಮ್ಮಿ ಇದೆ ಅವರಲ್ಲಿ ಸ್ಥೌಲ್ಯ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಈ ಸರಿಯಾದ ಆಹಾರ ಪದ್ಧತಿ, ವ್ಯಾಯಾಮ ಇದು ಮೆಟಬಾಲಿಸಮನ್ನು ಜಾಸ್ತಿ ಮಾಡುತ್ತೆ. ಇದು ಒಂದು ಕಡೆ ಆಯಿತು ಅಂದರೆ ಕೆಲವರು ತುಂಬ ಸ್ಥೌಲ್ಯರಿರ್ತಾರೆ, ಅವ್ರಿಗೆ ಔಷಧಗಳ ಪ್ರಯೋಗನೂ ಬೇಕಾಗುತ್ತೆ.
ಹ್ಞೂ ಹೌದು.
ಅಂಥ ಸ್ಥಿತಿಗಳಲ್ಲಿ ಔಷಧವನ್ನು ಪ್ರಯೋಗ ಮಾಡ್ಬೋದು. ಆದರೆ ವೈದ್ಯಕೀಯ ಶಾಸ್ತ್ರದ ಪ್ರಕಾರ ತೂಕವನ್ನು ಇಳಿಸಲು ಯಾವುದೇ ಒಂದು ಪರ್ಟಿಕ್ಯುಲರ್ ಔಷಧ ದ್ರವ್ಯ ಹೀಗೇ ಕೆಲಸ ಮಾಡುತ್ತೆ ಅಂತ ಎಸ್ಟಾಬ್ಲಿಷ್ ಆಗಿಲ್ಲ. ಆದ್ದರಿಂದ ತೂಕ ಕಳ್ಕೊಳ್ಳೋದು ಒಂದು ತುಂಬ ನಿಧಾನವಾದ ಪ್ರಕ್ರಿಯೆ. ಮೊದಲು ಇದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕಾದ್ದು ಆಹಾರದ ಬಗ್ಗೆ, ಎರಡನೇದು ವ್ಯಾಯಾಮದ ಬಗ್ಗೆ, ಮೂರನೇದು ಔಷಧಕ್ಕೆ.
ಹ್ಞೂ ಹ್ಞೂ
ಎಲ್ಲಿ ನಾವು ಆಹಾರ ಮತ್ತು ವ್ಯಾಯಾಮಕ್ಕೆ ಒತ್ತನ್ನು ಕೊಡದೆ ಬರೀ ಔಷಧದ ಪ್ರಯೋಗಕ್ಕೆ ಹೋಗ್ತೀವಿ, ಆಗ ಅದು ಪರಿಣಾಮಕಾರಿ ಆಗಿರೋದಿಲ್ಲ. ಈ ಮೂರು ವಿಷಯಗಳಲ್ಲೂ ಹೆಚ್ಚಿನ ಗಮನವನ್ನು ಇಟ್ಟು ಕೆಲಸ ಮಾಡಿದ್ರೆ ತೂಕ ಕಳ್ಕೊಳ್ಳೋದು ಸುಲಭವಾಗುತ್ತೆ.
ಹ್ಞೂ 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 ಓಕೆ.
ಆಮೇಲೆ ಇನ್ನೂ ಹಲವರಲ್ಲಿ ಇದೊಂದಿದೆ, lose weight in 21 days, lose 10 kilos in 21 days.
ಹ್ಞೂ
ಈ ಥರ ಬರೀ ಕೆಲವೇ ದಿವಸಗಳಲ್ಲಿ ತುಂಬ ದೊಡ್ಡ ಪ್ರಮಾಣದ ತೂಕವನ್ನು ಗಳಿಕೊಳ್ಳೋ ಒಂದು ಪದ್ಧತಿ ಏನಿದೆ ಈಗಿನ ಕಮರ್ಷಿಯಲ್ ಮಾರ್ಕೆಟ್ನಲ್ಲಿ.
ಮಕ್ಕಳನ್ನ ಬೆಳೆಸ್ಬೇಕಾದ್ರೆ, ಈ ಒಂದು obesity ನ ತಪ್ಪಿಸ್ಬೇಕಾದ್ರೆ ಅಪ್ಪ ಅಮ್ಮಂದ ಅಂದರೆ ಪೋಷಕರ ಒಂದು ಪಾತ್ರ ಎಷ್ಟು ಮಟ್ಟಿಗಿರುತ್ತೆ ಅಂತ, ಹೇಗೆ ನಾವು ಅವರನ್ನ ಮಕ್ಕಳನ್ನ ಸರಿದಾರಿಗೆ ಒಂದು ಅಂದರೆ ಒಬೇಸಿದ್ರೆ ಅದನ್ನು ತಪ್ಪಿಸೋದು ಹೇಗೆ ಅಂತ ಒಂದು ಕೆಲವು ಟಿಪ್ಸ್ ಅದಕ್ಕೆ.
ಖಂಡಿತ ತುಂಬ ಪ್ರಸ್ತುತವಾದ ಪ್ರಶ್ನೆ ಇದು.
ಮೊದಲಾಗಿ ತಂದೆ ತಾಯಿಗಳು ಮಕ್ಕಳಿಗೆ ಎಕ್ಸಾಂಪಲ್ಸ್ ಆಗಿ ನಿಲ್ಲಬೇಕು. ತಂದೆ ತಾಯಿಗಳೇ ಮಕ್ಕಳನ್ನು ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ಇವರು ಯಾವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅದನ್ನು ತಿನ್ನೋ ಅಭ್ಯಾಸದಿಂದ ನಿಲ್ಲಿಸೋದ್ರಿಂದ ಶುರು ಮಾಡಬೇಕು. ಇದು ಆರೋಗ್ಯಕ್ಕೆ ಒಳ್ಳೆಯದು, ನಾನು ಇಂಥದ್ದನ್ನು ತಿಂತೀನಿ ಅಂತ ತಂದೆ ತಾಯಿಗಳು ಯಾವಾಗ ಮಾಡ್ತಾರೆ, ಮಕ್ಕಳು ಸಾಮಾನ್ಯವಾಗಿ ಸೈಲೆಂಟ್ ಅಬ್ಸರ್ವರ್ಸ್ ಅಂತ ಹೇಳ್ತೀವಿ. ತಂದೆ ತಾಯಿ ಏನು ಮಾಡ್ತಾರೆ ಅದನ್ನು ಗಮನಿಸ್ತಾ ಬೆಳೀತಾರೆ. ಸೊ ಯಾವಾಗ ತಂದೆ ತಾಯಿಗಳು ಒಳ್ಳೆಯ ಅಭ್ಯಾಸಗಳನ್ನು ಮಕ್ಕಳಿಗೆ ಕೊಡ್ತಾರೆ ಅಲ್ಲಿಂದ ಶುರು ಆಗುತ್ತೆ. ಆಮೇಲೆ ಕೆಲವು ಮಕ್ಕಳುಗಳು ತುಂಬ ಮೊಂಡ್ರಿರ್ತಾರೆ, ಕೇಳೋದಿಲ್ಲ, ಒಬ್ಬರೇ ಮಕ್ಕಳಿರ್ತಾರೆ, ತಂದೆ ತಾಯಿಗಳು ತುಂಬ ಅತಿಯಾದ ಪ್ರೀತಿ ಕೊಡ್ತಿರ್ತಾರೆ. ಇಂಥ ಮಕ್ಕಳಲ್ಲಿ ಒಂದು ಸಣ್ಣ ಟೆಕ್ನಿಕ್ಕನ್ನು ಇಂಪ್ಲಿಮೆಂಟ್ ಮಾಡಬೇಕು, ರಿವಾರ್ಡ್ಸ್. ಅಂದರೆ ಆ ಮಗು ಒಂದು ನಿರ್ದಿಷ್ಟ ಪ್ರಮಾಣದ ಒಳ್ಳೆಯ ಕೆಲಸಗಳನ್ನು ಮಾಡೋದ್ರಿಂದ ಅದಕ್ಕೇನೋ ಒಂದು ರಿವಾರ್ಡ್ ಸಿಗುತ್ತೆ, ಏನೋ ಒಂದು ಗಿಫ್ಟ್ ಕೊಡ್ತಾರೆ, ಈ ಥರ ಮಾಡೋದು.
ಪ್ರೈಸ್.
ಆಮೇಲೆ ಮಗು ಮಾಡುವಂತಹ ಸಣ್ಣ ಪುಟ್ಟ ಕೆಲಸಗಳನ್ನು ಶ್ಲಾಘಿಸೋದು, ಅಪ್ರಿಷಿಯೇಟ್ ಮಾಡೋದು. ಇದು ಮಗುವನ್ನು ಹೆಚ್ಚಿಗೆ ಒಳ್ಳೊಳ್ಳೆ ಕೆಲಸಗಳು ಮಾಡೋದಕ್ಕೆ, ಒಳ್ಳೊಳ್ಳೆ ಅಭ್ಯಾಸಗಳಲ್ಲಿ ನಿರತರಾಗೋದಕ್ಕೆ ತುಂಬ ಮೋಟಿವೇಟ್ ಮಾಡುತ್ತೆ. ಸೊ ಈ ರೀತಿಯಾಗಿ ಪೇರೆಂಟ್ಸ್ ರೋಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ತುಂಬ ಕ್ರೂಷಿಯಲ್ ಆಗುತ್ತೆ ತಮ್ಮ ಮಕ್ಕಳ ಆರೋಗ್ಯವನ್ನು ಡಿಫೈನ್ ಮಾಡೋದ್ರಲ್ಲಿ.
ಓಕೆ ಡಾಕ್ಟರ್, ಹಾಗೆಯೇ ಈಗ ಹಾಲು ಸ್ವೀಕರಿಸುವಂಥದ್ದು ಎಷ್ಟೋ ಜನರ ಮನಸ್ಸಲ್ಲಿ ಈಗ ತುಪ್ಪ ಆಯಿತು, ಕೆಲವ್ರ ಮನಸ್ಸಲ್ಲಿ ಈಗ ಮಕ್ಕಳಿಗೂ ಕೂಡ ಈಗ ದಪ್ಪಗಿದ್ದಾರೆ ಮಕ್ಕಳು ಅಂದ ತಕ್ಷಣ ಹಾಲು ಕೊಡೋದಿಲ್ಲ, ಅಯ್ಯೋ ಹಾಲು ಕುಡಿಬೇಡಪ್ಪ ರಾತ್ರಿ ಹೊತ್ತು, ಆಮೇಲೆ ದಪ್ಪಗಾಗ್ಬಿಡ್ತೀಯ ಇನ್ನುವೇ ಅಂತ ಹೇಳುವಂಥದ್ದು. ಅಥವಾ ದೊಡ್ಡವರೇ ಆದರೂ ಕೂಡ ಹಾಲು ಕುಡಿದ್ರೆ ದಪ್ಪಗಾಗ್ಬಿಡ್ತೀವಿ ಅಂತ ಒಂದು ಕಾನ್ಷಿಯಸ್ನ ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ. ಅದು ಸರಿನಾ ಅಥವಾ ತಪ್ಪಾ ಅಂತ?
ಬೆಳೆಯೋ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಅಗತ್ಯವಾದ ಪೋಷಕಾಂಶಗಳು ಸಿಕ್ಕಿದ್ರೆ ಮಾತ್ರ ಒಂದು ಬೆಳವಣಿಗೆ ಪೂರ್ಣವಾಗುತ್ತೆ. ಆ ದೃಷ್ಟಿಯಲ್ಲಿ ಹಾಲು ಸಹಸ್ರಾರು ವರ್ಷಗಳಿಂದ ಒಂದು ಅತ್ಯುತ್ತಮವಾದ ಆಹಾರ. ಅದರಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಹೇರಳವಾಗಿ ಸಿಗತ್ತೆ. ಆದ್ದರಿಂದ ಹಾಲಿನ ಉಪಯೋಗ ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ಬೆಳಗಿನ ತಿಂಡಿಯ ಜೊತೆಗೆ ಈ ಫ್ರೆಶ್ ಫ್ರೂಟ್ ಜ್ಯೂಸಸ್ ಕುಡಿಯೋದಕ್ಕೆ ಅವಕಾಶ ಇರುತ್ತೆ. ಮಧ್ಯಾಹ್ನದ ಊಟದಲ್ಲಿ ಮಜ್ಜಿಗೆ ಕುಡಿಯೋದಕ್ಕೆ ಅವಕಾಶ ಇರುತ್ತೆ. ರಾತ್ರಿ ಊಟದ ನಂತರ ಹಾಲು ಕುಡಿಯೋಕ್ಕೆ ಅವಕಾಶ ಇರುತ್ತೆ ಎಲ್ಲರಿಗಲೂ. ಆದರೆ ಮಕ್ಕಳಲ್ಲಿ ಎರಡು ಸಲ, ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಹಾಲು ಕುಡಿಯೋಕ್ಕೆ ಅವಕಾಶ ಇದೆ.
ಓಕೆ, ಹಾಗಾದರೆ ಈ ಒಂದು obesity ಅನ್ನುವಂಥ ಒಂದು ಪ್ರಾಬ್ಲಮ್ ಏನಿದೆ ಇದು ಬಹಳಷ್ಟು ಮಂದಿಯಲ್ಲಿ ಈಗ ಅಂದರೆ ಒಬೀಸ್ ಅಂತ ಇದೀವಿ ಅಂದ ತಕ್ಷಣ ಅದು ಮಾನಸಿಕವಾಗಿ ಕುಗ್ಗುವಂಥ ಸಾಧ್ಯತೆನೇ ಹೆಚ್ಚಿರುತ್ತೆ ಡಾಕ್ಟರ್.
ನಿಜ.
ಬಹಳಷ್ಟು ಮಂದಿಗೆ ಅವರಿಗೆ ಒಂದು ಸ್ವಲ್ಪ ಯಾವ ರೀತಿಯಾಗಿ ಅವರು ಅಂದರೆ ಎದುರಿಸ್ಬೇಕಾಗತ್ತೆ? ಈಗ ನೀವು ಹೇಳಿದ್ರಿ, ಈಗ ಕಸರತ್ತು ಮಾಡಿದ್ರು ಅಥವಾ ತಿಂಡಿ ಊಟ ತಿಂಡಿ ಏನೇ ಬಿಡ್ತದೆ ಸಡನ್ನಾಗಿ ವೆಯ್ಟ್ ಲಾಸ್ ಆಗೋಕ್ಕೆ ಸಾಧ್ಯ ಇಲ್ಲ, ಅಥವಾ ಯಾವುದೋ ಒಂದು ಮೆಡಿಕೇಶನ್ ಸುಮ್ಮನೆ ಯಾರೋ ಒಬ್ರು ಹೇಳ್ತಾರೆ, ಕಮರ್ಷಿಯಲ್ ಆ್ಯಡ್ ಕೊಟ್ಬಿಡ್ತಾರೆ, ಹಿಂಗೆ ಸಣ್ಣ ಆಗ್ಬೋದು ಅಂತ, ಅದಕ್ಕೂ ನಾವು ಅಂದರೆ ಮಾನಸಿಕವಾಗಿ ಅದಕ್ಕೆ ತಯಾರಾಗುವಂಥ ಅಗತ್ಯ ಇಲ್ಲ ಅನ್ನುವಂಥ ಮಾತನ್ನ ನೀವು ಹೇಳಿದ್ರಿ. ಹಾಗಾದ್ರೆ ಅವ್ರು ಯಾವ ರೀತಿ ದಿನಗಳನ್ನ ಎದುರಿಸ್ಬೇಕು, ಮನುಷ್ಯರನ್ನ ಎದುರಿಸ್ಬೇಕು, ಆ ಒಂದು ಕಾನ್ಫಿಡೆನ್ಸ್ನ ತಂದ್ಕೋಬೇಕು ಅಂತ?
ಇಲ್ಲ, ಇದು ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಈ ಸ್ಥೌಲ್ಯವನ್ನು ನಿಗ್ರಹಿಸೋದಕ್ಕೆ ಏನೆಲ್ಲ ವಿಧಗಳ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಇದಕ್ಕಿಂತ ಹೆಚ್ಚಿಗೆ ಬೇಕಾದ್ದು ಮನೋಸ್ಥೈರ್ಯ. ಏಕೆಂದರೆ ತೂಕವನ್ನು ಇಳಿಸೋದು ತುಂಬ ಪ್ರಯಾಸದ ಕೆಲಸ.
ಒಂದು ಮನುಷ್ಯ, ಒಂದು ಅಡಲ್ಟ್, ಒಂದು ಮಧ್ಯವಯಸ್ಕ ಒಂದು 5ರಿಂದ 10 kg ತೂಕವನ್ನು ಇಳಿಸಬೇಕು ಅಂದರೆ ತುಂಬ ಪ್ರಯಾಸಪಟ್ಟು ಒಂದು 6 ತಿಂಗಳಿಂದ 1 ವರ್ಷದಷ್ಟು ಸಮಯ ಅಂತೂ ಅವಿರತವಾಗಿ ವ್ಯಾಯಾಮ, ಆಹಾರ ಮತ್ತು ಕೆಲವು ಔಷಧಗಳ ಪ್ರಯೋಗವನ್ನು ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಆ ಮನುಷ್ಯ ತನ್ನ ಆತ್ಮಸ್ಥೈರ್ಯವನ್ನು ಕಳ್ಕೋಬಾರ್ದು.
ಹ್ಮ್ ಹ್ಮ್
ಅದರಿಂದ ಒಳ್ಳೆಯ ಪುಸ್ತಕಗಳನ್ನು ಓದೋದು, ಆಮೇಲೆ ಆ ಮನುಷ್ಯನ ಬಗ್ಗೆ ಅವನನ್ನು ತನ್ನನ್ನು ತಾನು ಪ್ರೀತಿಸೋದನ್ನು ಕಲ್ತ್ಕೋಬೇಕು.
ಎಕ್ಸಾಕ್ಟ್ಲಿ.
ಇದು ಆಯಿತು ಅಂದರೆ ಅವನು ದಪ್ಪಕ್ಕಿದ್ದಾನೆ, ಬೇರೆಯವ್ರ ಜೊತೆ ಹೋಲಿಕೆ ಮಾಡ್ಕೊಳ್ಳೋದು, ಇದು ಅವನ ಮನೋಸ್ಥೈರ್ಯವನ್ನು ತಗ್ಗಿಸ್ಬಿಡುತ್ತೆ. ತನ್ನನ್ನು ತಾನು ಪ್ರೀತಿಸ್ಕೋಬೇಕು. ತನ್ನ ಶರೀರದ ಮಾರ್ಪಾಟೇನಾಗಿದೆ ಅದು ಪ್ರಾಕೃತವಾಗಿ ಬಂದಿದೆ, ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ದಾರಿಗಳಿದೆ. ಈ ನಿಟ್ಟಿನಲ್ಲಿ ತುಂಬ ಬಲವಾದಂಥ ಒಂದು ಭರವಸೆ ಇಟ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳ್ತೀನಿ.
ಎಕ್ಸಾಕ್ಟ್ಲಿ ಡಾಕ್ಟರ್. ಈಗ ಅಂದರೆ obesity ಆ ಒಂದು ಪ್ರಾಬ್ಲಮ್ಸ್ಗೆ ಬಹುಶಃ ayurveda ದಲ್ಲಿ ಕೆಲವೊಂದು ಮದ್ದು ಅಥವಾ ಮನೆಯಲ್ಲೇ ನಾವು ಏನಾದರೂ ಒಂದು ಮದ್ದು ಮಾಡ್ಕೋಬಹುದಾ ಅದನ್ನು ನಿಗ್ರಹ ಮಾಡೋದಕ್ಕೆ ಅನ್ನುವಂಥ ಒಂದು ಟಿಪ್ಸನ್ನು ನಮ್ಮ ವೀಕ್ಷಕರಿಗೆ ನೀವು ಖಂಡಿತವಾಗ್ಲೂ ನೀಡಬೇಕು. ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್ ತಗೊಂಡು ಬಂದ್ಬಿಡೋಣ ಡಾಕ್ಟ್ರೆ. ವೀಕ್ಷಕರೇ, desi medicine dr narasimhan ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಬ್ರೇಕ್ ನಂತರ. ಎಸ್ ವೀಕ್ಷಕರೇ, ಬ್ರೇಕ್ನ ನಂತರ ವಾರಾಂತ್ಯ ವಿಶೇಷ desi medicine dr narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. obesity ಅಂದ್ರೆ ಸ್ಥೌಲ್ಯದ ಬಗ್ಗೆ dr narasimhan ನಮ್ಮ ಜೊತೆ ಮಾತಾಡ್ತಾ ಇದ್ರು. ಬನ್ನಿ ಹಾಗಾದ್ರೆ ಅದಕ್ಕೆ ಏನು ಅದನ್ನ ನಿಗ್ರಹ ಮಾಡಬೇಕು ಅಂದ್ರೆ ಅದರ ಟಿಪ್ಸ್ ಏನಿದೆ ಅಂತ ಅವ್ರ ಹತ್ರನೇ ಕೇಳೋಣ. ಎಸ್ ಡಾಕ್ಟರ್, ನೀವೀಗ ನಮ್ಗೆ ಹೇಳಬೇಕು ಏನು ಟಿಪ್ಸ್ ನೀಡ್ತೀರಿ?
ಈ ಸ್ಥೌಲ್ಯ ಅನ್ನೋದು ಮೆಟಬಾಲಿಕ್ ಡಿಸಾರ್ಡರ್ ಅಂತ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ಈಗ ಮೆಟಬಾಲಿಸಮನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದು ಹೇಗೆ?
ಹ್ಮ್
ನಾವು ದಿನನಿತ್ಯದ ಆಹಾರದಲ್ಲಿ ಏನೆಲ್ಲ ಅಳವಡಿಸ್ಕೊಂಡ್ರೆ ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ, ಜೀರ್ಣದ ಪ್ರಕ್ರಿಯೆ ಜಾಸ್ತಿ ಆಗುತ್ತೆ, ಶರೀರ ಅದನ್ನು ಅಬ್ಸರ್ಬ್ ಮಾಡ್ಕೊಳ್ಳೋ ಪ್ರಮಾಣ ಜಾಸ್ತಿ ಆಗುತ್ತೆ. ಮತ್ತು ಎಲಿಮಿನೇಷನ್, ಮೆಟಬಾಲಿಸಮ್ ಅಂತ ಬಂತು ಅಂದರೆ ಅದು ಹಸುವನ್ನು ವ್ಯಕ್ತಪಡಿಸೋದ್ರಿಂದ ಮತ್ತು ಶರೀರ ಅದನ್ನು ಜೀರ್ಣ ಮಾಡಿದಂಥ ಆಹಾರನ ಉಪಯೋಗ ಮಾಡ್ಕೊಳ್ಳೋದು ಮತ್ತು ಬೇಕಿಲ್ಲದ ಮಲವನ್ನು ಎಲಿಮಿನೇಟ್ ಮಾಡೋದು, ಇದು ಮೂರನ್ನು ಇನ್ಕ್ಲೂಡ್ ಆಗುತ್ತೆ. ಯಾವೆಲ್ಲ ಆಹಾರಗಳು ಇದಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ? ಸ್ಪೈಸಸ್, ಅಡುಗೆ ಮನೆಯಲ್ಲಿ ಇರುವಂಥ ಒಂದು ಮೆಣಸು, ಶುಂಠಿ, ಜೀರಿಗೆ, ಮೆಂತ್ಯ, ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ ಆಗ್ಬೋದು.
ಹ್ಮ್ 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 ಹ್ಮ್
ಇವೆಲ್ಲ ಏನು ಮಾಡುತ್ತೆ, ನಮ್ಮ ಪಚನ ಕ್ರಿಯೆಯನ್ನು ಚುರುಕುಗೊಳಿಸುತ್ತೆ.
ಹ್ಮ್
ಈ ಥರದ ಆಹಾರಗಳನ್ನು ನಿತ್ಯ ನಿಯಮಿತವಾದ ಪ್ರಮಾಣದಲ್ಲಿ ಯೂಸ್ ಮಾಡೋದ್ರಿಂದ ಒಳ್ಳೆಯ ಜೀರ್ಣಶಕ್ತಿ ಇರುತ್ತೆ.
ಹ್ಮ್ ಹ್ಮ್
ಇದು ಒಂದು ತೂಕವನ್ನು ಹತೋಟಿಯಲ್ಲಿಟ್ಕೊಳ್ಳೋದಕ್ಕೆ ಒಂದು ಇಂಪಾರ್ಟೆಂಟ್ ಆದ ಸೂತ್ರ.
ಎಸ್ ಡಾಕ್ಟರ್, ಅಂದರೆ ನೀವೀಗ ಸ್ಪೈಸಸ್ ಏನೇ ಆದರೂ ಈಗ ಹಸಿಮೆಣಸಿನ್ಕಾಯಿ ಕೂಡ ಹೇಳಿದ್ರಿ ನೀವು, ಅದು ಕೂಡ ಈಗ ಹೆಚ್ಚಾಗಿ ಸ್ವೀಕರಿಸದೆ ಇನ್ಯಾವುದೋ ಒಂದು ಅಡ್ಡ ಪರಿಣಾಮ ಬೀರುವಂಥ ಸಾಧ್ಯತೆ ಇರುತ್ತಲ್ವಾ ಅಂತ.
ಖಂಡಿತ. ನೋಡಿ, ನಮ್ಮ ಪ್ರಪಂಚದಲ್ಲಿ ಯಾವುದೇ ಒಂದು ವಸ್ತು ನಿಷ್ಪ್ರಯೋಜಕ ಅಂತ ಹೇಳೋ ಹಾಗಿಲ್ಲ. ಪ್ರತಿಯೊಂದು ವಸ್ತು ಅದಕ್ಕೆ ಆದಂಥ ಒಂದು ಬೆನಿಫಿಟ್ಸ್ ಇರುತ್ತೆ, ಅದರದ್ದೇ ಆದಂಥ ಒಂದು ಅಡ್ಡ ಪರಿಣಾಮನೂ ಮಾಡುವಂಥದ್ದಿರುತ್ತೆ.
ಏನೋ ಎಕ್ಸಾಕ್ಟ್ಲಿ.
ಆ ರೀತಿಯಲ್ಲಿ ಆ ಮನುಷ್ಯ ಏನೆಲ್ಲ ಪದಾರ್ಥಗಳನ್ನು ಉಪಯೋಗಿಸ್ತಾನೆ, ಅದರಿಂದ ಏನು ಒಳ್ಳೆಯ ಪರಿಣಾಮ ಆಗ್ತಾಯಿದೆ ಅದನ್ನು ಗಣನೆಗೆ ತಗೋಬೇಕು. ಮತ್ತು ಕೆಲವು ಪದಾರ್ಥಗಳ ಉಪಯೋಗದಿಂದ ಏನು ಆಹಾರದಲ್ಲಿ ದುಷ್ಪರಿಣಾಮಗಳಾಗ್ತಾಯಿದೆ ಅದನ್ನು ಮನಗಂಡು ಅದನ್ನು ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು ಅಥವಾ ಅದು ಯೂಸ್ ಮಾಡೋಕ್ಕೆ ಯೋಗ್ಯವೋ ಅಲ್ವೋ ಅನ್ನೋದನ್ನು ಅರ್ಥ ಮಾಡಿಕೊಂಡು ಯೂಸ್ ಮಾಡಬೇಕು.
ಹ್ಮ್ ಹ್ಮ್ ಹಾಗೆಯೇ ಈಗ ಎಷ್ಟು ಜನಕ್ಕೆ ಒಂದು ಪ್ರಾಬ್ಲಮ್ಸ್ ಇರತ್ತೆ ಅಂದರೆ ಖಾಲಿ ಹೊಟ್ಟೆಗೆ ನೀರಿಗೆ ಒಂದಿಷ್ಟು ಏನೋ ಜೇನುತುಪ್ಪ ಹಾಕ್ಬಿಡೋದು, ಇಲ್ಲ ನಿಂಬೆ ಹಣ್ಣನ್ನು ಉಪಯೋಗಿಸೋದು, ಅದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ?
ಇದು ಆಯುರ್ವೇದದಲ್ಲಿ ಮೆನ್ಷನ್ ಮಾಡಿದ್ದಿದೆ. ಖಾಲಿ ಹೊಟ್ಟೆನಲ್ಲಿ ಸುಖೋಷ್ಣ ಜಲಕ್ಕೆ ಜೇನನ್ನು ಬಿಸಿ ನೀರಿಗೆ ಸೇರಿಸಬಾರ್ದು, ಅದು ಬೇರೆ ಅಡ್ಡ ಪರಿಣಾಮಗಳನ್ನು ಉಂಟು ಮಾಡುತ್ತೆ.
ಏನು ಅಡ್ಡ ಪರಿಣಾಮ ಡಾಕ್ಟ್ರ್?
ಅಜೀರ್ಣ ಆಗ್ಬೋದು ಅಥವಾ ಯಾವ್ದಾದ್ರು ಚರ್ಮದ ಕಾಯಿಲೆಗಳು ಬರ್ಬೋದು, ಈ ಥರದ ಸಮಸ್ಯೆಗಳನ್ನು ಮಾಡುತ್ತೆ. ಆದ್ದರಿಂದ ಜೇನು ಒಂದು ತುಂಬ ಪೊಟೆಂಟ್ ಆದಂತಹ ಒಂದು ಮೆಡಿಸನ್ ಅದು.
ಹ್ಮ್ ಹ್ಮ್
ಅದನ್ನು ಸುಖೋಷ್ಣ ಜಲದಲ್ಲಿ ಬೆಚ್ಚಗಿರುವ ನೀರಿನಲ್ಲಿ ಬೆರೆಸ್ಬಿಟ್ಟು ಒಂದು 2-3 ಚಮಚದಷ್ಟು ನಿಂಬೆ ರಸವನ್ನು ಸೇರಿಸ್ಬಿಟ್ಟು ಖಾಲಿ ಹೊಟ್ಟೆನಲ್ಲಿ ತಗೊಂತು ಅಂದರೆ ತೂಕವನ್ನು, ಕಫವನ್ನು ನಿರ್ಹರಣ ಮಾಡುತ್ತೆ. ಅಂದರೆ ಶರೀರದಲ್ಲಿ ಅಕ್ಯುಮುಲೇಟ್ ಆಗ್ತಿರೋ ಕಫವನ್ನು ಕಮ್ಮಿ ಮಾಡ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಇದ್ರ ಜೊತೆಯಲ್ಲಿ ನಿಯಮಿತವಾಗಿ ವ್ಯಾಯಾಮ ಮಾಡೋದ್ರಿಂದ ಶರೀರದ ತೂಕ ಬಹಳಷ್ಟು ಕರಗತ್ತೆ.
ಹ್ಮ್ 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 ಇನ್ನು ಕೆಲವರ ಒಂದು ಮನಸ್ಸಿನಲ್ಲಿರತ್ತೆ, ಈ ಬಿಸಿನೀರಿಗೆ ಒಂಚೂರು ಚಕ್ಕೆನ ಹಾಕ್ಬಿಟ್ಟು ಆ ನೀರನ್ನು ಕುಡಿದ್ರೆ ಬಹುಶಃ fat ಅನ್ನುವಂಥದ್ದು ಬಾಡಿಯಲ್ಲಿ ಏನಿರುತ್ತೆ ಅದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ ಅಂತ, ಅದೆಷ್ಟು ಮಟ್ಟಿಗೆ ಸತ್ಯ?
ಈ ಅಭ್ಯಾಸವು ಕೆಲವರು ಅಭ್ಯಾಸ ಮಾಡ್ತಿದ್ದಾರೆ.
ಹ್ಮ್
ಚಕ್ಕೆಗೆ ತುಂಬ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ.
ಹ್ಮ್ ಹ್ಮ್
ಅಂದರೆ ಅದು ಶರೀರಕ್ಕೆ ಹೋದ್ಮೇಲೆ ಅದರಲ್ಲಿ ಇರೋ ಸಕ್ಕರೆ ಅಂಶ ಏನಿದೆ ಅದು ತುಂಬ ನಿಧಾನವಾಗಿ ರಿಲೀಸ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಇಂಥ ಚಕ್ಕೆಯನ್ನು ಇಂಟರ್ನಲ್ ಯೂಸ್ ಮಾಡಿದಂಥ ಮನುಷ್ಯ ತುಂಬ ಚಟುವಟಿಕೆಯಾಗಿ ಇದ್ದ ಅಂದರೆ ಅವನಿಗೆ ಚಟುವಟಿಕೆಗೆ ಏನು ಗ್ಲೂಕೋಸ್ನ ಅವಶ್ಯಕತೆ ಇದೆ, ಅದು ಶರೀರ ಚಕ್ಕೆಯ ಇಂಟೇಕ್ನಿಂದ ಕಮ್ಮಿ ಪ್ರಮಾಣದಲ್ಲಿ ಸೆಕ್ರೀಟ್ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಆಗ ಶರೀರದಲ್ಲೇ ಇರುವಂತಹ ಫ್ಯಾಟನ್ನು, ಕೊಬ್ಬಿನ ಅಂಶವನ್ನು ಅರಗಿಸ್ಕೊಂಡು ಅದನ್ನು ಗ್ಲೂಕೋಸ್ಗೆ ಕನ್ವರ್ಟ್ ಮಾಡಿಕೊಂಡು ಪಚನ ಮಾಡ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ತೂಕ ಕಮ್ಮಿ ಮಾಡೋದಕ್ಕೆ ಅನುಕೂಲನೇ ಮಾಡಿಕೊಡುತ್ತೆ.
ಹ್ಮ್ ಹ್ಮ್ ಹೇಳಿ ಡಾಕ್ಟ್ರೆ.
ಇನ್ನು ಬೇರೆ ಈ ನಲ್ಲಿಕಾಯಿ ಬರುತ್ತೆ. ಕೆಲವರು ಖಾಲಿ ಹೊಟ್ಟೆನಲ್ಲಿ ನಲ್ಲಿಕಾಯಿ ಚೂರ್ಣವನ್ನು ಅಥವಾ ನಲ್ಲಿಕಾಯನ್ನು ಹಾಗೆ ಖಾಲಿ ಹೊಟ್ಟೆನಲ್ಲಿ ತಗೊತಾರೆ.
ಹ್ಮ್ ಹ್ಮ್
ಇದನ್ನು ಕ್ರಮೇಣ ಪ್ರತಿನಿತ್ಯ ಯೂಸ್ ಮಾಡೋದ್ರಿಂದ ತೂಕ ಕಮ್ಮಿ ಮಾಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಲೋಳೆ ಸರ ಬರುತ್ತೆ, ಅಲೋವೆರಾ ಅಂತ ಏನು ಹೇಳ್ತೀವಿ ನಾವು, ಸಾಮಾನ್ಯವಾಗಿ ಕುಂಡೆಗಳಲ್ಲೆಲ್ಲ ಬೆಳ್ಕೊತೀವಿ.
ಹ್ಮ್ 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 ಹ್ಮ್
ಅದನ್ನು ಅಷ್ಟೇ, ಅದರ ಪಲ್ಪ್ ಏನಿದೆ ಅದನ್ನು ಒಂಚೂರು ಅರಶಿನ ಇದ್ರ ಜೊತೆ ಬೆರೆಸ್ಬಿಟ್ಟು ಒಂಚೂರು ಜೇನುತುಪ್ಪದಲ್ಲಿ ತೊಗೊಂತು ಅಂದರೆ ನಿತ್ಯದ ಉಪಯೋಗದಿಂದ ತೂಕ ಇಳಿಸೋದಕ್ಕೆ ತುಂಬ ಅನುಕೂಲ ಮಾಡಿಕೊಡುತ್ತೆ.
ಹ್ಮ್ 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 ಹ್ಮ್
ಇನ್ನು ಮೆಂತ್ಯನೂ ನಮ್ಮ ದಿನನಿತ್ಯದ ಆಹಾರದಲ್ಲಿ ಯೂಸ್ ಮಾಡ್ತೀವಿ.
ಖಂಡಿತ. ಹ್ಮ್
ಇದಕ್ಕೂ ಅಷ್ಟೇ ತುಂಬ ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರುತ್ತೆ, ನಿಧಾನವಾಗಿ ಪಚನ ಆಗುತ್ತೆ.
ಹ್ಮ್
ಶರೀರ ಇದರಿಂದ ಅದರಲ್ಲಿ ಇರುವಂತಹ ಕೊಬ್ಬನ್ನೇ ಜೀರ್ಣಿಸ್ಕೊಳ್ಳೋಕ್ಕೆ ಶುರು ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ತೂಕ ಇಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಮ್ ಓಕೆ ಡಾಕ್ಟರ್, ಈಗ ಇಷ್ಟೆಲ್ಲ ನೀವು ಒಂದು ಟಿಪ್ಸನ್ನು ನೀಡಿದ್ರಿ, ಅಂದರೆ ಈ ಥರ ಒಂದು ಡಯಟ್ರಿ ಇದರಲ್ಲಿ ನೀವು ಇದನ್ನೆಲ್ಲ ತಗೊಂಡ್ರೆ ಖಂಡಿತವಾಗ್ಲೂ obesity ನ ನಾವು ತಡಿಬೋದು ಅಂತ. ಆದರೆ ಎಷ್ಟೋ ಜನಕ್ಕೆ ಏನಿರುತ್ತೆ ಅಂದರೆ ಈಗ ಈ ಸಕ್ಕರೆ ಅಂಶ ನಾವು ತಿಂದಷ್ಟು ದಪ್ಪಗಾಗ್ಬಿಡ್ತೀವಿ ಅಂತ ಸ್ವೀಟ್ಸನ್ನ ತ್ಯಜಿಸ್ತಾರೆ.
ಹೌದು,
ಆದರೆ ಅದು ಬಹುಶಃ ಹೈಪೋಗ್ಲೈಸೆಮಿಕ್ ಅಂದರೆ ಸಕ್ಕರೆ ಅಂಶವನ್ನು ಒಂದು ಬ್ಲಡ್ನಲ್ಲಿ ಕಮ್ಮಿ ಮಾಡುವಂಥ ಚಾನ್ಸಸ್ ಇರುತ್ತಾ? ಅಂದರೆ ಸಕ್ಕರೆ ಅಂಶವನ್ನು ತಗೊಳ್ಳೋದೇ ಇಲ್ಲ ಅಂತ ದೂರ ಇಟ್ಬಿಟ್ರೆ ಆ ಥರ ಪ್ರಾಬ್ಲಮ್ ಏನಾದರೂ ಬರಬಹುದಾ ಅಂತ?
ಅದು ಕೃಶರಾಗಿರೋರು ಯಾರು ಇಮ್ಯಾಸಿಯೇಟೆಡ್ ಆಗಿರ್ತಾರೆ, ತುಂಬ ತೆಳ್ಳಗಿರ್ತಾರೆ, ವೀಕ್ ಇದ್ದಾರೆ, ಅವರು ಸಕ್ಕರೆ ಪ್ರಮಾಣವನ್ನು ಕಮ್ಮಿ ಮಾಡ್ತು ಅಂದರೆ ಈ ರೀತಿಯ ಸಮಸ್ಯೆ ತಲೆದೋರ್ಬೋದು. ಆದರೆ ಸ್ಥೂಲಿಗಳಲ್ಲಿ ಯಾರು ತುಂಬ ದಪ್ಪಗಿದ್ದಾರೆ, ಒಬೀಸಿದ್ದಾರೆ, ಅಂಥವರು ಸಕ್ಕರೆ ಪ್ರಮಾಣವನ್ನು ಕಮ್ಮಿ ಮಾಡ್ಕೊಂತು ಅಂದರೆ ಶರೀರದಲ್ಲಿ ಆಲ್ರೆಡಿ ಇರುವಂತಹ ಕೊಬ್ಬಿನ ಅಂಶ ಏನಾಗುತ್ತೆ, ಜೀರ್ಣಿಸ್ಕೊಂಡು ಅದಕ್ಕೆ ಕಾಂಪನ್ಸೇಟ್ ಮಾಡ್ಕೊಳ್ಳುತ್ತೆ, ಏನು ಅಂತ ದೊಡ್ಡ ತೊಂದರೆ ಆಗೋದಿಲ್ಲ.
ಹ್ಮ್ ಹ್ಮ್
ಆದರೆ ಸಕ್ಕರೆ ಅವಶ್ಯಕವಾಗಿ ಬೇಕು. ayurveda ದಲ್ಲಿ ತೂಕವನ್ನು ಇಳಿಸೋದಕ್ಕೆ ತಿಕ್ತ, ಕಟು ಮತ್ತು ಕಷಾಯ ರಸ ಪ್ರಧಾನ ಇರುವಂತಹ ತರಕಾರಿಗಳನ್ನು ಉಪಯೋಗಿಸ್ಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ತಿಕ್ತ ಅಂದರೆ ಬಿಟರ್ ಟೇಸ್ಟಿಂಗ್ ವೆಜಿಟೇಬಲ್ಸ್ ಅಂತ.
ಹಾಗಲಕಾಯಿ.
ಹಾಂ, ಹಾಗಲಕಾಯಿ ಆಗ್ಬೋದು, ಪಡವಲ್ಕಾಯಿ ಆಗ್ಬೋದು, ಎಲ್ಲ ಥರದ್ದು ಗಾರ್ಡ್ಸ್ ಹೇಳ್ತೀವಿ, ಸೋರೆಕಾಯಿ, ಇವೆಲ್ಲ ಆಲ್ಮೋಸ್ಟ್ ತಿಕ್ತ ರಸ ಪ್ರಧಾನಗಳಾಗಿರುತ್ತೆ.
ಹ್ಮ್ ಹ್ಮ್
ಇನ್ನು ಕಟು ರಸ, ಒಂದು ಸ್ವಲ್ಪ ಖಾರ ಇರುವಂಥ ಆಹಾರ ತಿಂದು, ಖಾರ ತಿಂದ ತಕ್ಷಣ ಬೇವ್ರ್ತೀವಿ ನೋಡಿ, ಅದು ನಮ್ಮ ಜೀರ್ಣಶಕ್ತಿಯ ಪ್ರಕ್ರಿಯೆಯನ್ನು ಜಾಸ್ತಿ ಮಾಡುತ್ತೆ, ಮೆಟಬಾಲಿಸಮ್ ಜಾಸ್ತಿ ಮಾಡುತ್ತೆ.
ಹ್ಮ್ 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 ಹ್ಮ್
ಇದೊಂದು. ಇನ್ನೊಂದು ಕಷಾಯ ರಸ. ಕಷಾಯ ರಸದ ಆಹಾರ ದ್ರವ್ಯಗಳೇನು ಮಾಡುತ್ತೆ, ಕಫ ಕಮ್ಮಿ ಮಾಡುತ್ತೆ.
ಹ್ಮ್ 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 ಹ್ಮ್
obesity ಅಥವಾ ಸ್ಥೌಲ್ಯ ಬರೋದು ಕಫದ ಅಧಿಕ್ಯದಿಂದ.
ಹ್ಮ್ ಹ್ಮ್
ಈ ಕಷಾಯ ರಸ ಪ್ರಧಾನ ಇರೋವಂಥ ತರಕಾರಿಗಳನ್ನು ಉಪಯೋಗಿಸಿದಾಗ ಕಫಾನ ಕಮ್ಮಿ ಮಾಡುತ್ತೆ.
ಹ್ಮ್
ಇದರಿಂದನೂ ತೂಕ ತಕ್ಕ ಮಟ್ಟದಲ್ಲಿ ನಿಗ್ರಹದಲ್ಲಿ ಇಟ್ಕೋಬೋದು.
ಹ್ಮ್ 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 ಹಾಗಾದ್ರೆ ಒಟ್ಟಿನಲ್ಲಿ ಅಂದರೆ ತರಕಾರಿ ತಗೊಳ್ಬೇಕಾದ್ರೂ ಕೂಡ ಅಂದರೆ ಸ್ವಲ್ಪ ಖಾರ ಹೆಚ್ಚಿರುವಂಥದ್ದು ಆ ಥರದ್ದು ತಗೊಂಡ್ರೆ ಒಳ್ಳೇದು.
ಹೌದು,
ಆದರೆ ಯಾವುದೇ ಆದರೂ ಕೂಡ ಪ್ರಮಾಣ ತುಂಬ ಹೆಚ್ಚಾದಷ್ಟು ಯಾವುದೇ ಆದರೂ ಅತಿಯಾದರೆ ಯಾವುದು ಕೂಡ ವಿಷ ಆಗ್ಬಿಡುತ್ತೆ.
ಸರಿಯಾಗಿರಬೇಕು. ಹೌದು,
ಸೊ ಹಾಗಾಗಿ ಅದರ ಪ್ರಮಾಣವನ್ನು ನಾವು ನಿಗದಿತ ಒಂದು ಪ್ರಮಾಣದಲ್ಲಿ ತಗೊಳ್ಬೇಕು. ಹಾಗಾದರೆ ಈಗ ನೀರು ಹೆಚ್ಚು ಸೇವಿಸಿದಷ್ಟು ಸಣ್ಣ ಆಗ್ತಾರೆ ಅನ್ನುವಂಥ ಒಂದು ಮತ್ತೊಂದು ನಂಬಿಕೆ ಡಾಕ್ಟರ್.
ಇದೊಂದು ತುಂಬ ತಪ್ಪಾದ ಕಲ್ಪನೆ. ಶರೀರಕ್ಕೆ ಇಷ್ಟೇ ಪ್ರಮಾಣದಲ್ಲಿ ದ್ರವ ಬೇಕು, ಇಷ್ಟೇ ಪ್ರಮಾಣದಲ್ಲಿ ಘನವಾದ ಆಹಾರ ಬೇಕು, ಇಷ್ಟೇ ಪ್ರಮಾಣದಲ್ಲಿ ಗಾಳಿ ಇರಬೇಕು ಅನ್ನೋದು ಒಂದು ರೂಲ್ ಇದೆ. ಅಂದರೆ ಒಬ್ಬ ಮನುಷ್ಯ ಸಾಮಾನ್ಯವಾಗಿ ಊಟ ಮಾಡ್ದ ಅಂದರೆ ಅರ್ಧ ಭಾಗ ಘನವಾದ ಆಹಾರವನ್ನು ತಗೋಬೇಕು, ಇನ್ನು ಕಾಲು ಭಾಗ ನೀರನ್ನು ಕುಡಿಬೇಕು, ಇನ್ನು ಕಾಲು ಭಾಗ ಹಾಗೆ ಖಾಲಿ ಬಿಡಬೇಕು. ಇದು ಜೀರ್ಣಶಕ್ತಿಯನ್ನು ಚೆನ್ನಾಗಿ ಮಾಡಿಸುತ್ತೆ.
ಹ್ಮ್ ಹ್ಮ್
ಕೆಲವರು ತೂಕ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಹೆಚ್ಚಿಗೆ ನೀರು ಕುಡಿದು ಬಿಡ್ತೀನಿ, ಆಗ ಹಸುವಿನ ಪ್ರಮಾಣ ತಗ್ಗತ್ತೆ, ಆಗ ಸಾಲಿಡ್ ಫುಡ್ ಇಂಟೇಕ್ ಕಮ್ಮಿ ಆಗುತ್ತೆ ಅಂತ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಶರೀರಕ್ಕೆ ಬೇರೆ ರೀತಿಯ ಪರಿಣಾಮ, ದುಷ್ಪರಿಣಾಮನೇ ಬೀರುತ್ತೆ.
ಹ್ಮ್ ಹ್ಮ್
ಈ ಮೂತ್ರಪಿಂಡಗಳು ಆಗ ಹೆಚ್ಚಿನ ನೀರಿನ ಸೇವನೆಯಿಂದ ಅದಕ್ಕೆ ಅವಶ್ಯಕತೆಗಿಂತ ಹೆಚ್ಚಿನ ನೀರು ಪ್ರಮಾಣವನ್ನು ಫಿಲ್ಟರ್ ಮಾಡಬೇಕಾಗತ್ತೆ. ಆಗ ಮೂತ್ರಪಿಂಡಗಳಿಗೆ ಹೆಚ್ಚಿನ ಹೊರೆ ಆಗುತ್ತೆ. ಯಾವುದೇ ಒಂದು ಅಂಗ ಆಗಲಿ ಅದರ ಲಿಮಿಟ್ಸ್ನಲ್ಲಿ ಕೆಲಸ ಮಾಡಬೇಕಾದ್ರೆ ಅದರದ್ದು ಲೈಫ್ ಚೆನ್ನಾಗಿರುತ್ತೆ. ಯಾವುದೇ ಒಂದು ಅಂಗ ಅದರ ಲಿಮಿಟನ್ನು ಮೀರಿ ಕೆಲಸ ಮಾಡಬೇಕಾಗತ್ತೆ, ವೇರ್ ಆ್ಯಂಡ್ ಟೇರ್ ಜಾಸ್ತಿ ಆಗುತ್ತೆ, ಆ ಅಂಗದ ಕ್ಷಮತೆ ಕುಗ್ಗುತ್ತಾ ಹೋಗುತ್ತೆ. ಇದು ಒಂದು ತಪ್ಪಾದ ಅಭ್ಯಾಸ.
ಹ್ಮ್ ಹ್ಮ್ ಓಕೆ ಓಕೆ ಡಾಕ್ಟರ್, ಇನ್ನು ಯಾವ ರೀತಿಯ ಒಂದು ಟಿಪ್ಸ್ ಫೈನಲಿ, ಅಂದರೆ ಒಂದು obesity ನ ನಾವು ದೂರದಲ್ಲಿ ಇಡಬೇಕು ಅಂತಾದರೆ ಯಾವ ರೀತಿಯಾಗಿ ನಾವು ನಮ್ಮ ಲೈಫ್ ಸ್ಟೈಲನ್ನು ಅಳವಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ?
ಆಹಾರದ ವಿಷಯದ ಬಗ್ಗೆ ಇಷ್ಟೊತ್ತು ಎಲ್ಲ ಡಿಸ್ಕಸ್ ಮಾಡಿದ್ದೀವಿ. ಇನ್ನು ವ್ಯಾಯಾಮದ ವಿಷಯಕ್ಕೆ ಬಂದ್ವಿ. ವ್ಯಾಯಾಮ ಅಂದರೆ ನಿಯಮಿತವಾಗಿ ವ್ಯಾಯಾಮ ಮಾಡಬೇಕು. ಈಗ ಒಬ್ಬ ಸ್ಥೂಲ ವ್ಯಕ್ತಿ ವಾಕಿಂಗ್ ಮಾಡೋದ್ರಿಂದ ಅಥವಾ ಓಡೋದ್ರಿಂದ ಅಥವಾ ಜಿಮ್ನಲ್ಲಿ ವರ್ಕೌಟ್ ಮಾಡೋದ್ರಿಂದ ಅಥವಾ ಏರೋಬಿಕ್ಸ್ ಮಾಡೋದ್ರಿಂದ ತುಂಬ ಹೆಚ್ಚಿಗೆ ಅವನ ಪ್ರಮಾಣವನ್ನು ಮೀರಿ ಕೆಲಸ ಮಾಡ್ತು ಅಂದರೆ ಅದು ಬೇರೆ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ಗೆ ದಾರಿ ಮಾಡಿಕೊಡುತ್ತೆ. ಅದರಿಂದ ನಿಧಾನವಾಗಿ ಅವನ ಬಾಡಿ ಸ್ಟ್ಯಾಮಿನಾವನ್ನು ಬಿಲ್ಡ್ ಮಾಡಬೇಕು. ಮೊದಲನೇ ದಿವಸ ಒಂದು 2 ಕಿಲೋಮೀಟ್ರು ವಾಕ್ ಮಾಡ್ದ, ಅದರಿಂದ ಶರೀರಕ್ಕೆ ಹೆಚ್ಚು ಆಯಾಸ ಆಗಲಿಲ್ಲ, ಅವತ್ತು ನಿಲ್ಲಿಸ್ದ.
ಹ್ಮ್ ಹ್ಮ್
ಹಾಗೆ ಒಂದು ವಾರದಷ್ಟೊತ್ತಿಗೆ ಒಂದು 4 ಕಿಲೋಮೀಟ್ರ್ ತನಕ ವಾಕ್ ಮಾಡೋಗಾಯಿತು. ಈ ಥರ ಶರೀರದ ಕಾರ್ಯಕ್ಷಮತೆಯನ್ನು ವೃದ್ಧಿ ಮಾಡ್ಕೊತಾ ಹೋಗಬೇಕು ಒಂದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಸ್ಥೂಲಿಗಳಲ್ಲಿ ಹೆಚ್ಚು ವ್ಯಾಯಾಮ ಮಾಡಿದಷ್ಟು ಈ ಮಂಡಿಗಳು ನೋವು ಬರೋದು, ಮೊಣಕಾಲುಗಳು ನೋವು ಬರೋದು ಇವೆಲ್ಲ ಆಗುತ್ತೆ.
ಓಕೆ.
ಯಾಕೆಂದರೆ ಶರೀರದ ತೂಕವನ್ನು, ಇದು ವೆಯ್ಟ್ ಬೇರಿಂಗ್ ಜಾಯಿಂಟ್ಸ್ ತಗೊಳ್ಳೋದ್ರಿಂದ ಹೆಚ್ಚಿನ ವೇರ್ ಆ್ಯಂಡ್ ಟೇರ್ ಆಗ್ತಾ ಇದೆ.
ಹ್ಮ್ ಹ್ಮ್ ಓಕೆ.
ಇದನ್ನು ತಪ್ಪಿಸೋದಕ್ಕೆ ಈಜುವುದು ಅತ್ಯುತ್ತಮವಾದ ವ್ಯಾಯಾಮ.
ವ್ಯಾಯಾಮ. ಹ್ಮ್
ಯಾಕೆಂದರೆ ನೀವು ನೆಲದ ಮೇಲೆ ನಡೀತಾ ಇದ್ದೀರಿ, ಅದಕ್ಕೆ ಗ್ರಾವಿಟೇಷನಲ್ ಫೋರ್ಸಿನ ಇನ್ಫ್ಲೂಯೆನ್ಸ್ ಇರುತ್ತೆ, ಭೂತ್ವಾಕರ್ಷಣೆ ಅಂತ ಏನು ಹೇಳ್ತೀವಿ, ಅದರಿಂದ ಈ ಸಂಧಿಗಳು ಸವಿತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ನೀರಿನಲ್ಲಿ ಮಾಡಿದಾಗ ಭೂತ್ವಾಕರ್ಷಣೆಯ ಇನ್ಫ್ಲೂಯೆನ್ಸ್ ಇರೋದ್ರಿಲ್ಲ, ಶರೀರನ ದಂಡಿಸ್ತಾ ಇದ್ದೀರಿ, ಬೆವರು ಬರ್ತಾ ಇದೆ, ಸಾಕಷ್ಟು ವ್ಯಾಯಾಮನೂ ಸಿಗ್ತಾ ಇದೆ, ಆದರೆ ಈ ಸಂಧಿಗಳು ಸವಿತಾ ಇಲ್ಲ. ಆದ್ದರಿಂದ ಈಜುವುದು ಒಂದು ತುಂಬ ಒಳ್ಳೆಯ ಅಭ್ಯಾಸ.
ಹ್ಮ್ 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 ಹ್ಮ್
ಪ್ರತಿನಿತ್ಯ ವ್ಯಾಯಾಮ ಮಾಡೋದಕ್ಕೆ ಸಾಕಷ್ಟು ಆತ್ಮಸ್ಥೈರ್ಯ ಬೇಕು.
ಹ್ಮ್ ಹ್ಮ್
ಎಷ್ಟೋ ಜನ ಮಧ್ಯದಲ್ಲಿಯೇ ಅದನ್ನು ತ್ಯಜಿಸ್ಬಿಡ್ತಾರೆ, ಯಾಕೆಂದರೆ ಸಾಕಷ್ಟು ಮೋಟಿವೇಶನ್ ಇಲ್ಲದೆ.
ಎಸ್.
ಆದ್ದರಿಂದ ಎಕ್ಸಸೈಸ್ ಅಷ್ಟೇ ಅಲ್ಲದೆ ಬೇರೆ ರೀತಿಯ ಚಟುವಟಿಕೆಗಳು, ಯೋಗದ ಅಭ್ಯಾಸ ಆಗಿರ್ಬೋದು ಅಥವಾ ಯಾವ್ದಾರೋ ಒಂದು ಆಟ ಆಗಿರ್ಬೋದು, ಕ್ರೀಡೆ ಬ್ಯಾಡ್ಮಿಂಟನ್ ಆಡ್ತಾರೆ, ಕ್ರಿಕೆಟ್ ಆಡ್ತಾರೆ, ವಾಲಿಬಾಲ್ ಆಡ್ತಾರೆ, ಈ ಥರದ ಕ್ರೀಡೆಗಳು ಅವರ ಇನ್ವಾಲ್ವ್ಮೆಂಟನ್ನು ಜಾಸ್ತಿ ಮಾಡುತ್ತೆ.
ಹ್ಮ್ ಎಕ್ಸಾಕ್ಟ್ಲಿ. ಆ ಒಂದು ಅಂದರೆ ಆ ಒಂದು ಖುಷಿಯನ್ನು ಅನುಭವಿಸ್ತಾ ಅಲ್ಲಿಗೆ ನಾವು ಒಂದು ನಮ್ಮ ವೆಯ್ಟನ್ನು ಕೂಡ ಒಂದು ತಕ್ಕ ಮಟ್ಟಿಗೆ ನಾವು ನಿಗ್ರಹ ಮಾಡಬಹುದು ಅನ್ನುವಂಥ ಒಂದು ಮಾತನ್ನ ನೀವು ಹೇಳ್ತಾ ಇದ್ದೀರಿ ಡಾಕ್ಟರ್.
ಹೌದು ಹೌದು.
ಎಸ್ ಡಾಕ್ಟರ್, ಇವತ್ತು ಅಂದರೆ obesity ಯಾಕೆ ಬರುತ್ತೆ, obesity ಅಂದರೆ ಏನು, obesity ಎಲ್ಲ ಓವರ್ ವೆಯ್ಟ್ ಇದ್ದವರೆಲ್ಲ ಒಬೇಸಾ ಅಂತ ಬಹಳಷ್ಟು ಮಾಹಿತಿಯನ್ನು ನಮಗೆ ತಿಳಿಸ್ಕೊಟ್ರಿ. ಧನ್ಯವಾದಗಳು. Thank you so much. ವೀಕ್ಷಕರೇ, ಇದು ಇವತ್ತಿನ ವಾರಾಂತ್ಯ ವಿಶೇಷ Desi medicine with doctor Narasimhan ಆಗಿತ್ತು. ಇನ್ನು ನೆಕ್ಸ್ಟ್ ಅಂದರೆ ನಾಳಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳನ್ನ ಡಿಸ್ಕಸ್ ಮಾಡೋಣ. ಅಲ್ಲಿ ತನಕ ಟೇಕ್ ಕೇರ್. ನೋಡ್ತಾ ಇರಿ suddi TV. Suddi TV, ನಾವು ಸುಳ್ಳು ಹೇಳಲ್ಲ.